ಯಾವ ರಾಜಕೀಯ ಪಕ್ಷ ಸಂವಿಧಾನ ಮತ್ತು ಜನತಂತ್ರವನ್ನು ದ್ವೇಷಿಸ್ತದೆ ಅನ್ನೋದು ಗುರುತಿಸಿದ್ದೇ ಆದರೆ ಬಹುಶಃ ಜನಪರವಾದ ರಾಜಕೀಯ ಪಕ್ಷವನ್ನು ಆರಿಸುವಲ್ಲಿ ಯಶಸ್ವಿ ಆಗಬಹುದು.
ನಾವು ಛಲವಾದಿ ಸಮುದಾಯದ ಅಂತ ಅಂತೀವಿ, ಅವರಿಗೆ ಇವತ್ತು ಬಲಗೈ ಅಂತ ನಾವೇನು ಹೇಳ್ತಾ ಇದ್ದೀವಿ, ಅವರಿಗೆ ಟಿಕೆಟ್ ನೀಡಿದೆ. ಇವರು ಈ ಕ್ಯಾಂಡಿಡೇಟ್ congress ಪಾರ್ಟಿಯಿಂದ ಆಗಿದ್ದು ಫಸ್ಟ್ ಟೈಮ್. ಉಳಿದ ಎಲ್ಲ ಮೇಲ್ವರ್ಗದವರಾಗಿರ್ಬೋದು, ಅದರ OBCಗಳಾಗಿರ್ಬೋದು, ಅವರೊಟ್ಟಿಗೆ ಚೆನ್ನಾಗಿದೆ. ಸೊ ಇದು ಸಮೀಕರಣ ಬಹಳ ಚೆನ್ನಾಗಿ ವರ್ಕೌಟ್ ಆಗಿ ಇವತ್ತು ರಾಜು ಆಲಗೂರ್ ಅವರು ಬಹಳ ಒಳ್ಳೆ ಮಾರ್ಜಿನಿಂದ ವಿಜಯಪುರ ಜಿಲ್ಲೆಯಲ್ಲಿ ಗೆಲ್ಲಕ್ಕೆ ಎಲ್ಲ ಅವಕಾಶಗಳು congress ಪಕ್ಷಕ್ಕಿದೆ.
ದೇಶಕ್ಕೆ ಬೇರೆ ದೇಶ ಗೌರವ ಕೊಡ್ತಿದ್ರು, ಇವತ್ತು ಯಾವ ರೀತಿ ಗೌರವ ಕೊಡ್ತಾರೆ ಪ್ರಧಾನಮಂತ್ರಿಗಳು ಅನ್ನುವಂಥದ್ದು ಅದು ಪ್ರಧಾನಮಂತ್ರಿಗಳ ವೈಯಕ್ತಿಕ ಅಲ್ಲ, ಪ್ರಧಾನಮಂತ್ರಿ ಹುದ್ದೆಗೆ ಇವತ್ತು ಒಂದು ಬೆಲೆ ಬಂದಿದೆ ಅಂದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರು ಅವರಿಂದ ಅನ್ನುವಂಥದ್ದು.
ಈ ಚುನಾವಣೆಯಲ್ಲಿ ನಾವು ಸಂಘಟಿತರಾಗಿ ಫ್ಯಾಸಿಸ್ಟರನ್ನು, ಧರ್ಮಾಂಧರನ್ನು ಹಾಗೂ ಪ್ರಜಾತಂತ್ರದ ವಿರೋಧಿಗಳನ್ನು, ಸಂವಿಧಾನದ ವಿರೋಧಿಗಳನ್ನು ಸೋಲಿಸುವ ಬಹುದೊಡ್ಡ ಹೊಣೆಗಾರಿಕೆ ನಮ್ಮ ಮೇಲಿದೆ.
congress ಪಕ್ಷ ಈ ಮೀಸಲು ಕ್ಷೇತ್ರ ಆದಮೇಲೆ ಮೊದಲನೇ ಬಾರಿಗೆ ಪರಿಶಿಷ್ಟ ಜಾತಿಯ ಅಸ್ಪೃಶ್ಯ ವರ್ಗಕ್ಕೆ ಸೇರಿದಂತಹ ಒಂದು ಬಹುದೊಡ್ಡ ಏನು ಸಮುದಾಯ ಇದೆ, ನಾವು ಛಲವಾದಿ ಸಮುದಾಯದ ಅಂತ ಅಂತೀವಿ, ಅವರಿಗೆ ಇವತ್ತು ಬಲಗೈ ಅಂತ ನಾವೇನು ಹೇಳ್ತಾ ಇದ್ದೀವಿ, ಅವರಿಗೆ ಟಿಕೆಟ್ ನೀಡಿದೆ. ಇವರು ಈ ಕ್ಯಾಂಡಿಡೇಟ್ congress ಪಾರ್ಟಿಯಿಂದ ಆಗಿದ್ದು ಫಸ್ಟ್ ಟೈಮ್. ಸೊ ಹೀಗಾಗಿ ಆ ಎಂಟೈರ್ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಜಿಲ್ಲೆಯ ಸಮುದಾಯ ಒಗ್ಗೂಡಿದೆ. ಅವರ ಸಂಬಂಧಗಳು ಜಿಲ್ಲೆಯ ಉಳಿದ ಎಲ್ಲ ಜನರೊಂದಿಗೆ, ಉಳಿದ ಎಲ್ಲ ಮೇಲ್ವರ್ಗದವರಾಗಿರ್ಬೋದು, ಅದರ OBCಗಳಾಗಿರ್ಬೋದು, ಅವರೊಟ್ಟಿಗೆ ಚೆನ್ನಾಗಿದೆ. ಸೊ ಇದು ಸಮೀಕರಣ ಭಾಳ ಚೆನ್ನಾಗಿ ವರ್ಕೌಟ್ ಆಗಿ ಮೇಲ್ವರ್ಗದ ಅರ್ಧದಷ್ಟು ಮತಗಳ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಅದಾದರೆ ಇವತ್ತು ರಾಜು ಆಲಗೂರ್ ಅವರು ಭಾಳ ಒಳ್ಳೆಯ ಮಾರ್ಜಿನಿಂದ ವಿಜಯಪುರ ಜಿಲ್ಲೆಯಲ್ಲಿ ಗೆಲ್ಲಕ್ಕೆ ಎಲ್ಲ ಅವಕಾಶಗಳು congress ಪಕ್ಷಕ್ಕಿದೆ.
ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸ್ಪಷ್ಟವಾದಂಥ ದೇಶದಲ್ಲಿ ಬಹುಮತ ಬರುವಂಥದ್ದು ಈಗಾಗಲೇ ಕಂಡು ಬರ್ತಾ ಇದೆ. ಪ್ರಧಾನಮಂತ್ರಿ ಹುದ್ದೆಗೆ ಇವತ್ತು ಒಂದು ಬೆಲೆ ಬಂದಿದೆ ಅಂದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರು ಅವರಿಂದ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿದ್ದ ಸಂಗತಿ.
ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಆಶೆಗಳು ಇಟ್ಟುಕೊಂಡೇ ನಾವು ಚುನಾವಣೆಯಲ್ಲಿ ನಮಗೆ ಬೇಕಾದ ಸರ್ಕಾರವನ್ನು ಆರಿಸುವಲ್ಲಿ ಅನೇಕ ವೇಳೆ ಎಡವಿದ್ದೇವೆ. ಸಂವಿಧಾನ ಮತ್ತು ಜನತಂತ್ರಗಳನ್ನು ಬಳಸಿಕೊಂಡೇ ಆಯ್ಕೆಯಾದ ಸರ್ಕಾರಗಳು ಕಾಲಾನಂತರದಲ್ಲಿ ಜನವಿರೋಧಿಗಳಾಗಿ, ಜನಕಂಟಕರಾಗಿ ವರ್ತಿಸೋದನ್ನು ಕೂಡ ನೋಡಿದ್ದೇವೆ. ಹೇಗೆ ನಾವು ನಮ್ಮ ಸಂವಿಧಾನ ಮತ್ತು ಜನತಂತ್ರವನ್ನು ಉಳಿಸಿಕೊಳ್ಳಬೇಕು, ಯಾವ ರಾಜಕೀಯ ಪಕ್ಷ ಸಂವಿಧಾನ ಮತ್ತು ಜನತಂತ್ರಗಳಿಗೆ ವಿರುದ್ಧವಾದ ಸಿದ್ಧಾಂತವನ್ನು ಹೊಂದಿದೆ ಅನ್ನೋದನ್ನು ಗುರುತಿಸುವ ಹೊಣೆಗಾರಿಕೆ ಕೂಡ ಮತದಾರರಲ್ಲಿದೆ.
ಹಾಗೆ ನಾವು ಒಂದು ವೇಳೆ ಯಾವ ರಾಜಕೀಯ ಪಕ್ಷ ಸಂವಿಧಾನ ಮತ್ತು ಜನತಂತ್ರವನ್ನು ದ್ವೇಷಿಸ್ತದೆ ಅನ್ನೋದು ಗುರುತಿಸಿದ್ದೇ ಆದರೆ ಬಹುಶಃ ಜನಪರವಾದ ರಾಜಕೀಯ ಪಕ್ಷವನ್ನು ಆರಿಸುವಲ್ಲಿ ಯಶಸ್ವಿ ಆಗಬಹುದು. ಇತಿಹಾಸದ ಉದ್ದಕ್ಕೂ ಸರ್ವಾಧಿಕಾರಿಗಳಾಗಿ ಜನಪ್ರತಿನಿಧಿಗಳು ವರ್ತಿಸಿದ್ದು ಮತ್ತು ಸರ್ಕಾರಗಳು ವರ್ತಿಸಿದ್ದನ್ನು ಕೂಡ ನಾವು ನೋಡಿದ್ದು. ಹಾಗೆ ಜನವಿರೋಧಿಗಳಾಗಿ ಮತ್ತು ಸರ್ವಾಧಿಕಾರಿಗಳಾಗಿ ವರ್ತಿಸಿದ ಸರ್ಕಾರಗಳನ್ನು ಇನ್ನಿಲ್ಲದಂತೆ ಸೋಲಿಸಿದ್ದು ಕೂಡ ಇತಿಹಾಸದಲ್ಲಿದೆ. ಜಗತ್ತಿನ ಇತಿಹಾಸದ ಎಲ್ಲ ರಾಜಕೀಯ ಘಟ್ಟಗಳನ್ನು ಅವಲೋಕಿಸಿದಾಗ ಫ್ಯಾಸಿಸ್ಟರು ಮತ್ತು ಸರ್ವಾಧಿಕಾರಿಗಳು ಹೇಗೆ ಜನಕಂಟಕರಾಗಿ ವರ್ತಿಸಿದರು ಅನ್ನೋದು ಬಹುಶಃ ಕಳೆದ 10 ವರ್ಷಗಳಲ್ಲಿ ಭಾರತೀಯರಿಗೂ ಅನುಭವಕ್ಕೆ ಬಂದಿರಲಿಕ್ಕೆ ಸಾಧ್ಯ ಇದೆ. ಕಳೆದ 10 ವರ್ಷಗಳಲ್ಲಿ ಕೋಮುವಾದಿಗಳು ಮತ್ತು ಬಂಡವಾಳಶಾಹಿಗಳ ಕೈಯಲ್ಲಿ ಆಡಳಿತದ ಚುಕ್ಕಾಣಿ ಸಿಕ್ಕ ಮೇಲೆ ಭಾರತೀಯ ಜನಸಾಮಾನ್ಯರ ಪರಿಸ್ಥಿತಿ, ಜೀವನದ ಮಟ್ಟ ಯಾವ ರೀತಿಯಿಂದ ಅಧೋಗತಿ ಕಂಡಿತು ಅನ್ನೋದು ಅನೇಕ ಅಂಕಿ ಅಂಶಗಳ ಸಮೇತ ನಾವು ವಿವರಿಸಬಹುದಾಗಿದೆ. ಫ್ಯಾಸಿಸ್ಟರು ಕೇವಲ ಕೋಮುವಾದಿಗಳು, ಸರ್ವಾಧಿಕಾರಿಗಳು ಮಾತ್ರ ಆಗಿರೋದಿಲ್ಲ, ಅವರು ಜನವಿರೋಧಿಗಳು, ಜೀವ ವಿರೋಧಿಗಳು ಕೂಡ ಆಗಿರ್ತಾರೆ. ಒಂದು ಕಡೆ ಫ್ಯಾಸಿಸ್ಟರು, ಇನ್ನೊಂದು ಕಡೆ ಬಂಡವಾಳಶಾಹಿಗಳು, ಈ ಎರಡೂ ಕಾಂಬಿನೇಷನ್ ಸಂಯುಕ್ತಗೊಂಡಾಗ ಇನ್ನೂ ಜನರ ಜೀವನ ಅಧೋಗತಿಗೆ ಹೋಗಿದ್ದು ಭಾರತ ಬಹಳ ಸಾಕ್ಷಿಯಾಗಿ ಕಂಡಿರುವಂಥದ್ದು ಈ 10 ವರ್ಷಗಳಲ್ಲಿ. ಕೋವಿಡ್ ಮಹಾಮಾರಿ ಆಗಿರಬಹುದು, ಇನ್ನೂ ಅನೇಕ ನೈಸರ್ಗಿಕ ವಿಪತ್ತುಗಳಾಗಿರಬಹುದು, ಇವೆಲ್ಲವುಗಳನ್ನು ಯಾವುದೂ ಆದ್ಯತೆ ಕೊಡದೆ ಸರ್ಕಾರ ಕೇವಲ ಬಂಡವಾಳಶಾಹಿಗಳ ಪರವಾಗಿ ಕಾರ್ಯ ಮಾಡೋದನ್ನು ನೋಡಿಯೂ ಕೂಡ ನಾವು ಇವತ್ತು ಅಸಹಾಯಕರಾಗಿ ಕುಳಿತಿದ್ದೇವೆ. ಅಂಥ ಒಂದು ಸಂದರ್ಭದಲ್ಲಿ ನಮಗೆ ಒಂದು ಅವಕಾಶ ಈ ಚುನಾವಣೆ. ಈ ಚುನಾವಣೆಯಲ್ಲಿ ನಾವು ಸಂಘಟಿತರಾಗಿ ಫ್ಯಾಸಿಸ್ಟರನ್ನು, ಧರ್ಮಾಂಧರನ್ನು ಹಾಗೂ ಪ್ರಜಾತಂತ್ರದ ವಿರೋಧಿಗಳನ್ನು, ಸಂವಿಧಾನದ ವಿರೋಧಿಗಳನ್ನು ಸೋಲಿಸುವ ಬಹುದೊಡ್ಡ ಹೊಣೆಗಾರಿಕೆ ನಮ್ಮ ಮೇಲಿದೆ. ಬಂಡವಾಳಶಾಹಿಗಳಿಗೆ ಕೃಷಿ ನೀತಿಯನ್ನು ಒಪ್ಪಿಸ್ತಕ್ಕಂಥ, ಇಡೀ ದೇಶದ ಸರ್ಕಾರಿ ಸಂಸ್ಥೆಗಳನ್ನು ಒಪ್ಪಿಸ್ತಕ್ಕಂಥ, ಖಾಸಗೀಕರಣಗೊಳಿಸ್ತಕ್ಕಂಥ, ಮೀಸಲಾತಿಯನ್ನು ತೆಗೆದು ಹಾಕ್ತಕ್ಕಂಥ ಅನೇಕ ವಿಧಾನಗಳು ಈ ಸರ್ಕಾರದ ಕಾರ್ಯನೀತಿ ಆಗಿರೋದನ್ನು ಕೂಡ ನಾವು ನೋಡಿ, ಅದರ ಜೊತೆಗೆ ಅಲ್ಲಲ್ಲಿ ಗುಂಪು ಹಲ್ಲೆಗಳು, ಧರ್ಮಾಂಧರ ಕೋಮುದ್ವೇಷದ ಮಾತುಗಳು, ಇವೆಲ್ಲವೂ ಜನರ ಜೀವನವನ್ನು ನರಕಗೊಳಿಸಿವೆ. ನಾವು ನಮ್ಮ ಪ್ರಜಾತಂತ್ರ ಮತ್ತು ಸಂವಿಧಾನವನ್ನು ಉಳಿಸಬೇಕಾದರೆ ಧರ್ಮಾಂಧರು ಮತ್ತು ಫ್ಯಾಸಿಸ್ಟರನ್ನು ಈ ಚುನಾವಣೆಯಲ್ಲಿ ಮನೆಗೆ ಕಳಿಸುವ ಬಹಳ ದೊಡ್ಡ ಹೊಣೆಗಾರಿಕೆ ನಮ್ಮ ಮೇಲಿರೋದರಿಂದ ನಾವೆಲ್ಲರೂ ಸಂಘಟಿತರಾಗಿ ನಮ್ಮ ಮತದ ಮೌಲ್ಯವನ್ನು ನಾವು ತಿಳಿದುಕೊಂಡು ಈ ಚುನಾವಣೆಯನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಡಬೇಕಾಗ್ತದೆ. ತಾವೆಲ್ಲರೂ ತಪ್ಪದೇ ಈ ಚುನಾವಣೆಯಲ್ಲಿ ಭಾಗವಹಿಸಬೇಕು ಮತ್ತು ಜನಪರವಾಗಿರತಕ್ಕಂಥ, ಕಡಿಮೆ ಅಪಾಯಕಾರಿಯಾಗಿರತಕ್ಕಂಥ ಪಕ್ಷವನ್ನು ಆರಿಸುವ ಕೆಲಸ ನಾವು ಮಾಡಬೇಕಾಗ್ತದೆ.
ಆ ದಿಶೆಯಲ್ಲಿ ತಾವೆಲ್ಲರೂ ಕಾರ್ಯೋನ್ಮುಖರಾಗ್ತೀರಿ ಅಂತ ನಾನು ಆಶಿಸ್ತೇನೆ. ಶರಣು ಶರಣಾರ್ಥಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.